ಯಾರು ಇವ್ ಕೋಳಿ? ಏನಾಗತ್ ಮಾಡಿ ಎಷ್ಟ್ ಕೋಳಿ ಬಿಟ್ರ ಏನ್ ಸುದ್ದಿ? ಇವ್ ಕೋಳ್ಯಾರ ಯಾರು ಅನ್ಬೇಕು? ಯಾ ನಮನಿ ಕೋಳಿ ಬಿಟ್ರಲ್ಲಿ ಒಟ್ಟು ಕೆದ್ರ ಕೆದ್ರ ಗಿಡ ಪಡ ನೋಡಿಲ್ಲ ಹೆಂಗ್ ಮಾಡ್ಯಾವ ಬಡ್ಡ್ಯಾಗ. ಆಯ್ತು ನ್ಯಾಲಿ ಸೆಟ್ಟಿಲ್ ಯಾರ ಕ್ಯಾರ ಯಾರಿಲ್ಲ ಏನಿಲ್ಲಿ? ಆ ಪಡೆ ಈ ಕೋಳಿ ಕೋಳಿ ಆದ್ರ ಅವ್ರಿಗೆ ಯಾವ್ದು ಆಗಿದ್ದಾವ, ನಮ್ಗೇನಾಗ್ತದ? ನೋಡಿ ಎಷ್ಟ್ ಕೋಳಿ ಬಿಟ್ರ ಇಲ್ಲಿ. ಹಾ ಛ ಉಳಿಗಡು ನೀವು. ಆ ಕೋಳಿ ಸಾಕ್ಯಾರ ಕೋಳಿ ತಂದು ಇಲ್ಲೆಲ್ಲ ನಮ್ ಜಾಗದಾಗ ಬಿಡ್ತಾರ ನೋಡಿ. ಇಲ್ಲಿ ಹೆಂಗ್ ಕೆದ್ರ ನೋಡಿ, ಹೋದ ಗಿಡದ ಬಡ್ಡ್ಯಾಗ ಓಟ್ ಕೆದ್ರ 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 ಹೆಂಗ್ ಮೇಯ್ದಾವ. ಎಲ್ಲದಾರ ಅವ್ರು? ಯಾಕೆ ಯಾರು ಕೋಳಿ ಪಡ್ಸಂತ ಪಡ್ಸಂತ ಒಯ್ದ ಕಡೆ. ಹಾ ನೋಡಲ್ಲ ಹೆಂಗ್ ಬಿಟ್ರ ಕೋಳಿ ಇಲ್ಲಿ, ಯಾರ್ದು ಅಂಜಿಕೆನೇ ಇಲ್ಲ ಅವ್ರಿಗೆ. ನೋಡಿ ಈ ಕಡೆ ಹೋಗೋಣ, ಈ ಕಡೆ ಬರ್ತಾ, ಈ ಕಡೆ ಹೋಗೋಣ, ಈ ಕಡೆ ಬರ್ತಾ. ಹಾ ಎಲ್ಲದಾರ ನೋಡ, ಒಬ್ರು ಬರಲ್ರು. ಕಿವಿಯಾಗ ಏನ್ ಇಟ್ಕೊಂಡಿರಿ? ಹಳ್ಳಿಗಳು ಇಟ್ಕೊಂಡಿರ ಏನ? ಯಾರು ಕೋಳಿ ಹೊಡ್ಕೊಂಡು ಹೋಗ್ರಿ ಏನ? ಏನೋ ನಮ್ಮನೆ ಅಲ್ಲಿ ಸಟಿಲಿ ಬಂದ್ರ ಬಿಟ್ರೆ ಕೂತ್ರನ, ಬಂದ್ರ ಬಿಟ್ರೆ ಕೂತ್ರನ. ಕೋಳಿ ನೋಡಿ ನೀವು ಮಾಡ್ಕೋಬೇಕಲ್ಲ ಏನ್ರ ಒಂದು ಮಾಡ್ಕೊಂಡ್ ಅಲ್ಲಿ ಕಟ್ಕೋರಿ. ಬರ್ಲಿ ನಮ್ ಜಾಗದ ತರ್ನೆ ಬಿಟ್ಟು ಬಿಡ್ತಾರ. ಕಮ್ಮಗ ಹೇಳ್ತಿತ್ತೀರಿ, ಸತ್ತಿ ತಿತ್ತೀರಿ, ಕಂಡ ತಿತ್ತೀರಿ, ನಮ್ಗೇನ್ ಬರ್ತದ ಗಳಿಕೆದಕ್ಕ? ನೋಡಲ್ಲ ಅಲ್ಲಿ ಸದ ಮೇಯಕತ್ತು ಹೋಗಿ ಕೆದರಿ. ಛ ಹುಯ್ ಅಲ್ಲಿ ಸೆಟಿಲ್ ಬಿಕ್ಕೊಂಡ್ ಬೀಳಿ ಇವಕ್ಕೇನ್ ಬಂದದ ನೋಡವು ಕೋಳಿ. ಕೋಳಿಗೆ ಕಲಿಸ್ಬಿಟ್ರ ಅಟ್ಟ ಮಾತ ನೋಡ್. ಹೊಡೆದ್ರ ಜುಮ್ ಅಂತ ಆ ಕಡೆ ಹೋಗಿ ಈ ಕಡೆ ಬರ್ತಾವ ನೋಡ. ತಟಗರ್ ನೋಡ ಆಗ ನೋಡು ಜುಪ್ಪತ್ತ ಈ ನಮನಿ ಕಲಿಸ್ಬಿಟ್ಟಾರ ಅವ್ರ ಕೋಳಿಗೆ. ಅವ್ರ ಹೆಂಗ ಅದಾರ ಅವ್ರಂಗ ಇವು ಅದ ನೋಡ್ ಕೋಳಿನು. ಒಂದ್ ಸ್ವಲ್ಪ ಜುಪ್ಪನಲ್ಲಿ ಹೊಡೆದ್ರ ಯಾರು ಯಾವ ಕೋಳಿ ಅವು? ಆ ಏ ನಮ್ಮ ನಮ್ಮ ಅಂದ್ರ ಅದು ಹಾಕೋಬೇಕು ನಿಮ್ಮ ಮನ್ಯಾಗ.
ನಮ್ಮ ಇಲ್ಲಿ ಏನದ ಅಂಗಳದಾಗ?
ಇದೇನ ಅಂಗಳದಾಗ ಅಂದ್ರೆ ಇದೇನದ ಒಟ್ಟು ನಮ್ ಜಾಗ ದಡ್ಡಿ
ಅಯ್ಯೋ, ಏನ್ ನಿನ್ ದಡ್ಡಿ ದಡ್ಡಾಗಿ ಏನ್
ಅಲ್ಲ. ಅವ್ರ ಗೊತ್ತಾಗದ ನಿಂಗ್ ಮುದುಕಿ ಆಗಿದೆ. ಇದು ಏನು ಪಪ್ಪಾಳಿ ಗಿಡ ನೋಡು, ತೆಂಗಿನ ಗಿಡ ನೋಡು, ಆ ಇವೆಲ್ಲ
ಇಲ್ಲೇನ್ ಬೆಳೆ ಅದ ಅದ ಏನ್ ಏನ್ ಲಕ್ಷಣ ಅದ ಹೇಳು?
ಮತ್ತ ಅವೇನೋ ಹೂವಿನ ಗಿಡ ಪಾಯಿನ ಗಿಡ ಇವೆಲ್ಲ ಗಿಡಗಳು ಹಚ್ಚಿದ್ ಕಣ್ ಕಾಣಲ್ಲ ನಿನಗ?
ಆ ಬಾರಿ ಹೂವಿನ ಗಿಡ ಬಿಡವ.
ಏ ನೀ ಮನ್ಗಂಡಿದ್ದಾಗದಿಲ್ಲ ಯಾಕ?
ಅಲ್ಲ, ಒಬ್ರು ಕೋಳಿ ಒಬ್ರು ಮನ್ ಮುಂದ್ ಬರ್ಬಾರ್ದಂತ
ಎದಕ್ ಬರ್ತಾವ ಒಬ್ರು ಕೋಳಿ ಒಬ್ರು ಮನೆ ನಮ್ಗ ಸಾಕಿ ಏನ್ ಕೋಳಿ ನೀನು?
ನಿನ್ಗೆ ಯಾಕೆ ಸಾಕ್ತಾರ ಬಿಡು.
ಮತ್ತ ಒಬ್ರು ಕೋಳಿ ಒಬ್ರು ಮನ್ ಮುಂದ್ ಬರ್ಬಾರ್ದನ ಅಂತೇಳಿ ಯಾಕ?
ಏ- ಏನ್ ಲಕ್ಷಣ ಅದ ಹೇಳು?
ಆ ಒಟ್ಟು ಕೆದರ ನೋಡು, ಹೂವಿನ ಗಿಡ ನೋಡಲ್ಲಿ.
ಎಲ್ಲಿ ಏನಿಲ್ಲ ಹೂವಿನ ಮುರ್ದಾವ ತೋರ್ಸ್ಬಾರ್ದು.
ಹಾ ಆ ಹೂವಿನ ಗಿಡ ನೋಡು, ಆ ಪಪ್ಪಾಳಿ ಗಿಡ ನೋಡು, ಪಪ್ಪಾಳಿ ಗಿಡ ನೋಡಲ್ಲಿ.
ಅಯ್ಯಪ್ಪ, ಮುರ್ದಿಲ್ಲ
ಆ ಆ ತೆಂಗಿನ ಗಿಡಕ್ ದಿನ ಮಣ್ಣು ಹಾಕೋದು ನೀರ್ ಹಾಕೋದು ಮಾಡ್ತೀವಿ.
ಅಲ್ಲ. ಹೆಚ್ಚಿಂದ ಏನ್ ಆಡ್ ಬರೀ ಏನ್ ಆಕಳ ಏನಾರ ನಿಂದ ಏನಾರ ಗಿಡ ಲುಕ್ಸನ್ ಮಾಡಿದ್ವ, ಮುರ್ಕೊಂಡ್ ತಿಂದುವ, ಹರ್ಕೊಂಡ್ ತಿಂದುವ. ಕೋಳಿ ಬಿಟ್ರ ಅದ ಎಷ್ಟು ಇದ್ ಮಾಡ್ತೇವ ನೀ ಅಂಗಳದಾಗ?
ಕೋಳಿ ಬಿಟ್ರಲ್ಲಿ ಒಟ್ಟು ಬಡ್ಡಿ ಹಚ್ಚಿ ನೋಡಲ್ಲಿ ಹೆಂಗ್ ಕೆದ್ರ. ಏನ್ ಮೊದಲೇ ಅದ
ನೋಡಲ್ಲಿ ಅವ್ ನಿನ್ ಕೆದ್ರಿ ಮಣ್ಣಾರ ಕೆದ್ರಿದ್ ಕಾಣ್ತದ ನೋಡ.
ನಿನಗ್ ದಿನ ಹೇಳ್ಬೇಕೇನ್ ನಾನು?
ದಿನ ನಾ ಬಿಟ್ಟಿಲ್ಲ, ಈಗ ಬಿಟ್ಟೆ. ಚೇತನ ಒಳಗಿರ್ತಾವ.
ಅಲ್ಲ ಒಂಜರ ಅಲ್ಲಿ ಮಾತಾಡ್ಸಾಕ ಹೋಗಿದ್ದೆ ಬಿಜಾಪುರಕ್ ಹೋಗಿ ಬರ್ದಕ
ನೀ ಮಾತಾಡ್ಸಕ ಹೋಗಿ ನೀ ಇಲ್ಲ ಅಂತ ಹೇಳಿ ಬಿಟ್ಟೇವೆ ನಾವು. ಇವತ್ತ ಏನ್ ತಾಸು ಇಲ್ಲಿ ಅಡ್ಡಾಡ್ತಾವ ಅಂತ ಬಿಟ್ಟದ ಒಳಗ ಬಿಟ್ಟಿರ್ತಿ.
ಯಾಕ್ ಬಿಡ್ಬೇಕತ್ತ ನಮ್ ಜಾಗದಾಗ?
ನಿನ್ ಜಾಗ ಹೊತ್ಕೊಂಡ್ ಹೋಗ್ಯದ.
ನಾವ್ ಹೊತ್ಕೊಂಡ್ ಹೋಗ್ಲಿ ಬಿಡ್ಲಿ, ನಮ್ಮೆಲ್ಲ ಗಿಡ ಹಾಳಾಕ ಇವು.
ಅಂಗಳದಾಗ ತಿರ್ಗಾಡಿದ್ರೆ ನಿಂದ ಏನ್ ಲಕ್ಷಣ ಅದ ಹೇಳ, ನಾ ಕೊಡ್ತೀನಿ.
ಮತ್ತ ಕೊಡ್ತೇವ ಕೊಡು ಈಗ. ಆ ಒಟ್ಟು ಹೂವಿನ ಗಿಡದ್ದು ತೆಂಗಿನ ಗಿಡದ ಬಡ್ಡಿ ಎಲ್ಲ ಅಡ್ಡ ಕೇಸ್ ಅಗತಿ ಮಾಡಿ ನೀರ್ ಬಿಟ್ಟಿನಿ.
ಹಾ ಹಾ ಅಗಸಿ ಮಾಡಿ ನೀರ್ ಬಿಟ್ರ ಮಣ್ಣು ಕೆದ್ರಿತಾರ ತೋರ್ಸದ.
ಮತ್ತ ಅವೇನ ಒಟ್ಟು ಕೆದರ್ದ್ ನೋಡಲ್ಲಿ, ನಿನ್ ಇದ್ರ ಕೆದರ್ತಾವ ನೋಡಲ್ಲಿ.
ಅಲ್ಲಿ ಹಂಗ ಅಲ್ಲಿ ಕೆದರ್ತಾವ ಕಷ್ಟಾಗ.
ಆ ಕಣ್ಣಿಗೆ ನೋಡ್ ನೋಡ್, ಕಣ್ ಕಾಣ್ತಾ ಇಲ್ಲ, ಚಸ್ಮಾ ತೆಗಿ. ಆ ಚಸ್ಮಾ ತೆಗಿ ನೋಡಲ್ಲಿ, ನೋಡ್ ಕೆದರ್ ನೋಡ್ ನಿನ್ನಿದ್ರಿಗೆ.
ಅಲ್ಲಿ ಏನ ಬೆಳೆಯದ
ಬೇರೆ ಎಲ್ಲ ಗಿಡ ಗಿಡದ ಬಡ್ಡಿ ಕೆದರ್ತಾವಲ್ಲ.
ಬಿಡು, ಬಡ್ಡಿ ಕೆದರ್ತಾವ. ಅವ್ವ ಏನ್ ಶಾಣೆತನ ಕಲ್ತಿ ಅವ್ವ.
ನೀ ಮುದುಕಾಗ್ಯಲ್ಲ ಮನಗಂಡಿದ್ದಾಗದಿ.
ಅಯ್ಯ ಏನ್ ಮುದುಕಾಗ್ಯದ ಬಿಡು, ನಿಮ್ಗೆ ಏನಾರ ಹಾಳ ಆಗ್ಯದ ಅಂತ ಹೇಳ.
ಮತ್ತೇನ್ ಹಾಳಾಗ್ಯ ನೋಡು.
ಬಿತ್ತದ ಹೊಲ್ದಾಗ ಏನಾರ ಹೋಗ್ಯಾವ ಏನ್ ಆಡ ಮರಿ ಏನ್ ಚೆಂಡ್ ಕಡ್ಕೊಂಡ್ ತಿಂದವ ಏನ್ ಮಾಡ್ಯಾವ?
ಯಾಕೆ ಬಿತ್ತು ಬಂದಾಗ ಅಲ್ಲ ಬಿತ್ತು ಬಂದಾಗ ಹೊಡೆದ್ ಬಿಡಲ್ಲ, ಮತ್ತ ಬಿತ್ತದಲ್ಲ ಹೋಗ್ಯಾವನಂತೇಳಿ ಅಲ್ಲಿ ಬಿಡ್ಬೇಕಂದ ಏನೋ ಇದು
ಬಿತ್ತಲ್ದಾಗ ಯಾಕೆ ಹೊಡ್ಯಾಕ್ ಹೋಗ್ತಾರ? ಅಲ್ಲ ಇಂತ ಇದ್ರಾಗ ಬಿಡ್ಕೊಡ, ಅಲ್ಲಿ ನೀನು ಹೊಲ್ದಾಗ ಬಿಡ್ಕೊಡ್ತೀಯ?
ಸಣ್ಣಕ್ಕಿದ್ದಂಗ ಅದಿ. ನಾವ್ ಯಾರ ಬರ್ಬೇಕ? ಹೊಳೆ ಬರುದಿಲ್ಲ ಈ ಕಡೆ ನೋಡಂಗಿಲ್ಲ ನಾವು. ಹೊಳೆ ಬಂದು ನಿಮಗ ಬೇಸಿಗೆ ನಿಮ್ಗ ಚಲಟ್ ಆಗ್ಯದ ಆರಂಡಿ.
ಇಲ್ಲೇ ಕುಂತು ಇಲ್ಲೇ ಕುಂತು ಕಾಯ್ಕೋತ ಬಡ್ಗಿ ಹಿಡ್ಕೊಂಡು
ಏನ್ ಇಲ್ಲೇ ಕುಂದ್ರು ನಮ್ ದಗದ ಬಗ್ಸಿ ಏನಿಲ್ಲ, ನಾನು ಇಲ್ಲೇ ಕುಂದ್ರು ನಿಮ್ ಕೋಳಿ ಕಾಯ್ಕೋತ.
ಅದೇ ಹೇಳ್ತೀನಲ್ಲ, ದೊಡ್ಡ ಹೆಚ್ಚಿನ ಬಾಳೆ ಮಾಡದ ಮಾಡದ ಮತ್ತ ಹ್ಮ್
ಹಾ ಇಲ್ಲ ಇನ್ನೊಂದ್ ದಿವ್ಸ ಕೋಳಿ ನಾಯಿ ಮತ್ತ ಆಡ
ಒಬ್ರು ಒಂದೊಬ್ರು ಏನು ದನ ಕರ ತಿರ್ಕೊಂಡ್ ಹೋಗ್ಬಾರ್ದಾತು. ಇಂತ ಪರಿ ಬಾಳೆ ಮಾಡದ
ನೋಡವ, ನಮ್ದ್ ಲುಕ್ಸಾನ್ ಆದ್ರ ನಾ ಕೇಳಂಗಿಲ್ಲ ನೋಡು.
ಏನ್
ಯಾಕ ನಮ್ ಜಾಗದಾಗ ಬಿಡುದ್ ಏನ್ ಕಾರಣ? ಯಾಕ ಆಗ ಗಂಟ್ ಕೊಟ್ಟೇನು?
ಹ್ಮ್ ಆಗ ಗಂಟು ಕೊಟ್ಟಾರ.
ಆ
ದನ ಕರ ಮೇಸಕ್ ಹೋಗಾರ ಅಡವ್ಯಾಗ, ಮತ್ತೆ ಎಲ್ಲಾರ ಬೀಳದಲ್ಲಿ ಬಿಟ್ಕೊಂಡ್ ಕುಂತಾರ. ಇಲ್ಯಾಕ್ ಬಂದಿ ಅಂದ್ರ
ಬೀಳದಾಗ ಅಲ್ಲಿ ಮೇಸಲಿನ ಬೀಳ ಹೇಳಕತ್ತಿಲ್ಲ, ಬೀಳದ್ ಹೇಳಿಲ್ಲ ನಾನು.
ನಿನ್ನಂತಾರ ಇದ್ರ ದೇಶದ ಮೇಲೆ ತಗಡ್ ಹಾಕ್ತಾರ.
ಇಲ್ಲ ನಿನ್ನಂತೆ ಇರ್ಬೇಕು ದೇಶದಾಗ, ನಿನ್ನಂತೆ ಇರ್ಬೇಕು.
ಇಲ್ಲ ನಿನ್ನಂತಾರ ಇರ್ತಾರ ಸಾವಿರ ಮಂದಿ.
ಚಾಣಕ್ಯರಿ ಏನ್ರ?
ಅಂದ್ರ ಬಂದದ್ ಬಾಯ್ತದ ಮಳೆ ಹೋಗಿ ಬೆಳೆ ಕುಂತೀರಿ.
ಹಾ ಮಳಿ ಮಳಿ ನನ್ಗ ಹೋಗ್ಯದ ಏನ್? ಎಲ್ಲರಿಗೂ ಹೋಗ್ಯದ ದೇಶಕ್ಕನೆ.
ಗುಣ ಹೆಂಗ ನೋಡು, ಮಾತಾಡ್ತಿದಿ.
ನಿನ್ ಗುಣ ಹೆಂಗ ನೋಡು, ನಿನ್ ಗುಣ ಹೆಂಗ ನೋಡು. ಅಲ್ಲ ನಾಯಿ ನರಿ ಕೋಳಿ ಬೆಕ್ಕ ಎಲ್ಲ ಒಟ್ಟು ನಿನಗ ಅಕ್ಕ. ಆ ಕಮ್ಮಗ ತತ್ತಿ ಹಾಕ್ತಿ, ತತ್ತಿ ಮಾಡ್ತೀವಿ, ಇಪ್ಪತ್ತು ರೂಪಾಯಿ ಕೊಟ್ಟು ತತ್ತಿ ಮಾಡ್ತೀವಿ.
ಹ್ಮ್ ನನಗ ಮಾಡ್ತೀನಿ.
ಆ ನನಗೇನ್ ಲಾಭ? ನನ್ ಒಟ್ಟು ಹಾಳು ಮಾಡಿದ್ರ ಕಾಯ ಅದ ಒಂದು ಕಾಯ ಇಟ್ಟು ಅಲ್ಲ, ಕಾಯಿ ಇಟ್ಟು ತಂದ್ಕೊಳ್ಳಿ ಏನ?
ಬರೀ ಅಡ್ಡಾಡಿದ್ರೆ ಇಷ್ಟು ಮಾತು ಮಾತಾಡ್ತೀನಿ ನೀನು.
ಕಾಯಿ ಇಟ್ಟು ತಂದ್ಕೊಳ್ಳಿ
ಇಪ್ಪತ್ತು ರೂಪಾಯಿ ಅಂತ ತತ್ತಿ ಮಾಡ್ತಿದ್ದಿ, ರೊಕ್ಕ ಮಾಡ್ತಿದ್ದಿ ಅಂತ.
ಮತ್ತ ಎದಕ್ ಬಿಡ್ತಿ ಇಲ್ಲಿ? ಬಿಡ್ಬಾರ ಅಂದ್ರೆ ಯಾಕ್ ಬಿಡ್ತಿ?
ಬಿಟ್ಟು ನೋಡಿ ಅವತ್ತು ಏನ್ ಮಾಡ್ಕೊಂತ ಮಾಡ್ಕೋ.
ಏನ್ ಮಾಡ್ಕೋತಿ ಮಾಡ್ಕೋತಿ?
ಹಾ ಮಾಡ್ಕೋ, ಏನ್ ಮಾಡ್ತೀನಿ?
ನೀನ್ ನೋಡ್ಬೇಕಾದ್ರೆ ಹೆಂಗ್ ಮಾಡ್ತೀನಿ? ಹಾ, ಅವೋಸು ಒಂದು ಕೋಳಿ ನೀನು ಇಲ್ದಾಗ ಕೇಂದ್ರ ಹಾಕಿ ಒಟ್ಟು ಮುರಿದು ಇಡ್ತೀನಿ ಗೋಣ.
ಹಾ ಹಾ ಮಾಡಕತ್ತ ನೋಡಣ.
ಹಾ, ಅಂದ್ರ ಬುದ್ಧಿ ಬರ್ತದ ನಿನಗ.
ಹಾ ಬುದ್ಧಿ ಮಾಡೋಣ,
ಹಾ, ಏನ್ ಮಾಡ್ತಿ ಮಾಡಂತೀವಿ. ಹಾ, ಮುದುಕಿ ಅದ ಮುದುಕಿದ ಎಟ್ಟು ನೋಡಿಕ್ಕಿದು.
ಮಾಡ, ಏನ್ ಮಾಡ್ತಿ?
ಹಾ, ಏನ ಹರದ ಕಾಲ ಕರ ಹೆಂಗ್ ಮಾಡಿದ್ದಾಳಿಕ್ಕಿ ಮುದುಕಿಯಾಗ ಇಟ್ಟು ತಿಂಡಿಕ್ಕಿದು.
ಹೌದು.
ನಮ್ಮಂತರ್ಗಳು ಜಗಳ ತಕೊಳಕ್ ಓಡ್ ಬರ್ತಾ ಇರ್ಬೇಕಂದ್ರ ಹಿರೇ ಮನ್ಸಕ್ಕೆ ಆಗಿ.
ಯಾಕವ ಏನ್ ಅನ್ನತ್ತ ಹೆಣ್ಮಗಳು?
ಆಗ ಇಲ್ಲಿ ಯಾರು ಕೋಳಿ ಅಡ್ಡಾಡ್ತಾ ನೋಡಪ್ಪ, ಒಂದು ಸ್ವಾಮಿ ಇಲ್ಲಿ ಹಾಕ್ಬಿಟ್ಟಿದಿ, ಏನ್ ಏನ್ ಹಾಳಾಗ್ಯದ, ಏನ್ ಕೆದ್ರದ ನೋಡಪ್ಪ. ಆಕಿದ್ ಏನ್ ಲಕ್ಷ ಆ ಒಬ್ರಿಗೊಬ್ರು ನಿಂತಾಳ.
ಅಲ್ಲ ಮತ್ತು ಕೋಳಿ ಅಂದ ಹೋಗುದೇ ಏನ ಹೊಡಿದ ವಯಸ್ಸಾಗೈತಿ ಮುದುಕಿಗೆ, ಗೊತ್ತಾಗಂಗಿಲ್ಲ ನಿನಗ? ಮತ್ ಕೋಳಿ ಅಂದ ಬಳಕ ಹೋಗುವ ಮಾಡುವ ಮತ್ ನಮಗ್ ಗೊತ್ತಾಗ ಕೋಳಿ ಏನ್ ಕಟ್ಕೊಂಡ್ ಏನ?
ಅಲ್ಲಪ್ಪ, ನಿನಗ ಗೊತ್ತಾಗಲ್ಲ? ಆ ನೀ ಏನ್ ಅಲ್ಲ ಹೋಗ್ ನೀ ನೀ ಹಂಗ ಹೇಳಕ್ ಬಂದಿ ಇಲ್ಲ, ಬಿಟ್ಕೊ ಹೋಗ್ ನಮ್ ನಮ್ ನಿನ್ ಮನೆ ಮುಂದೆ ಅಲ್ಲಿ
ಹಾ ಮತ್ತೆ ಅಲ್ಲ ವಯಸ್ಸಾಗೈತಿ ಹೆಣ್ಮಗಳು ಮುದುಕಿಗೆ ಹೆಂಗ್ ಮಾತಾಡ್ತಿ ಹಂಗ?
ಹೊಡ್ಕೊಂಡು ಹೋಗ್ ಸೀದಾ ನಿನ್ ಮನೆ ಮುಂದೆ ಹೋಗ್ ಬಿಡು ಅಲ್ಲಿ.
ಕೋಳಿ ಏನ್ ಕಟ್ಟುದ?
ಅಲ್ಲಿ ಹೋಗ, ಕಾಯಿ ಹಾಕಿ ಮೇಸು, ಒಟ್ಟ ಬಿಡು.
ಹಾ ಕಾಲ್ ಹಾಕಿ ಅಂದ್ರೆ ಮನಿ ಮುಂದೆ ಇರ್ತಾರ ಬರುವ.
ನಮ್ಮ ಜಾಗದಾಗ ಬಿಡಬಾರ್ದು, ಒಟ್ಟ ಬ್ಯಾಡ ನಮ್ ಜಾಗದಾಗ.
ಯಾಕ್ ಜಾಗ ಜಾಗ ಏನ ನಿಮ್ಮ ಏನು ಬರುದಿಲ್ಲ ಏನ?
ಬ್ಯಾಡ ಅಂದ್ರೆ ಬ್ಯಾಡ. ಏನ ಏನ್ ಬರ್ತಾ ಏನದ ನಮ್ಮ ಆಡ ಮರಿ?
ನಿಮ್ಮ ಆಡ ಮರಿ ಏನು ಬರಂಗಿಲ್ಲ? ಹಂಗ ಕಟ್ಕೊಂಡ್ ಸಂಸಾರ ಮಾಡ್ಬಾರ್ದು.
ಆ
ಏನ್ ಹೆಣ್ಮಗಳು ನೀನ?
ಏನ್ ಆಡ ಮರಿ, ಏನ್ ಗಿಡ ಕಡ್ದವ, ಏನ್ ಕಡ್ದವ ಕೇಳ.
ವಯಸ್ಸಾಗೈತೆ ಮುದುಕಿಗೆ ಹಂಗ ಕಲ ಕಲ ಮಾತಾಡ್ತಿ. ಹಾ
ವಯಸ್ಸಾದ್ರ ದೊಡ್ಡ ದೊಡ್ಡ ಮಾತು ಮಾತಾಡಕ್ ಬರ್ತಾವನ?
ಬಾಲ ಮುಚ್ಚಿ ಮೇಸ್ತೀವಿ ಕಾಳ ಹಾಕಿ ಈಗಂತ ಸಪ್ಪತ್ತೆ ಬಿಟ್ಟದ.
ಮತ್ತ ಏ ಕೋಳಿ ಅಂದ ಬಳಕ ಹೋಗು ಬಿಡುವೆ, ಅವ್ನ ಕಟ್ಟುದೈತೆ ಕೋಳಿ.
ಆ
ಏ ಏನ ನೀ ಹೆಚ್ಚಿಗೆ ಮಾತಾಡ್ಬೇಡ, ನಿನ್ ಎಷ್ಟದ ಅಟ್ಟ ಮಾತಾಡ್ಕೋ.
ಏ ಈಕಿನ ಯಾಕೆ ಕಂಪ್ಲೇಂಟ್ ಕೊಟ್ಬಿಡು ನಡೀಲಿ.
ಹಾ, ಕಂಪ್ಲೇಂಟ್ ಕೊಡು, ಹೋಗ್ ಕಂಪ್ಲೇಂಟ್.
ಹಾ ಹೌದು, ಕೋಳಿ ಯಾರು ಕಟ್ತಾರ ನೋಡುನು, ಹೋಗುನು ಕೇಳೋನು, ಕಂಪ್ಲೇಂಟ್ ಕೊಟ್ಬಿಡುನು ಹೋಗಿ ಅವ.
ನಿನಕಿನ ಅಪ್ಪನಂತ ಕಂಪ್ಲೇಂಟ್ ಕೊಡ್ತೀನಿ. ಹಾ, ನಿನಕಿನ ಅಪ್ಪನಂಗ ಕಂಪ್ಲೇಂಟ್ ಕೊಡ್ತೀನಿ ನಾನು.
ಕೋಳಿ ಏನಾರ ತಂದ್
ಹಾ ಏನ್ ಕಂಪ್ಲೇಂಟ್ ಕೊಡ್ತೀವಿ?
ಕಂಪ್ಲೇಂಟ್ ನಾ ಏನ ನಾನು ಬೇಕದನ್ನ ನಾನು ನಾನು ಬೇಕು ಕಂಪ್ಲೇಂಟ್ ಕೊಡ್ತೀನಂತ.
ವಯಸ್ಸಾದ ಹೆಣ್ಮಕ್ಳು ಹಂಗ ಮಾತಾಡಕತ್ತಿ ನೀನು. ಕೋಳಿ ಅಂತಂದ್ರ ಮತ್ ಹೋಗುವ ಮನಿ ಬಾಜು ಕಲಿಯುವ ಅಂದ್ ಬಳಕ ಹೋಗುವ.
ದಿಮಾಕ್ ಮಾಡಕ್ ಬಂದಿ ಇಲ್ಲಿ ಇನ್ನೊಬ್ರ ಜಗದಾಗ.
ಹಾ ನನಗೆ
ನಿನಗ್ಯಾಕ್ ಬೇಕು? ನಮ್ಮ ಜಗದಾಗ ಅಡ್ಡ ಕೊಡ್ತಿ ಇಲ್ಲಿ.
ಹಾ ನಿನ್ಗ್ಯಾಕ್ ಬೇಕಾದ್ರೆ ನಮ್ಮ ನಮ್ಮ ಅವ್ವ ಬಂದಿಲ್ಲ ಮತ್ತ ಹಾ ಹೊಡ್ಕೊ ಹೋಗು.
ಏ ತಗೊಂಡ್ ಹೋಗ ಹೋಗ, ಹೊಡ್ಕೊ ಹೋಗ್, ನಿಮ್ ಮನೆ ಮುಂದೆ ಹೊಡ್ಕೊಂಡ್ ಹೋಗ್ ಕಟ್ಕೋ.
ನೀನು ಏನ ಕೋಳಿ ಯಾರ ಕಟ್ತಾರನ?
ಹಾ, ಕಟ್ಟಾರನ ಮತ್ತೇನ್ ಕೆದರಕ್ ಬಿಟ್ಟೇನೆ ಇಲ್ಲಿ?
ಹಾ ಹೇಳಕತ್ತಿ ನಮ್ಮ ಮುಂದ.
ಮಂದಿ ಜಾಗದಾಗ ಕೆದರಕ್ ಬಿಟ್ಟಿ ಇಲ್ಲಿ?
ಅರೆ ಮದಿ ಜಾಗ ಬರುವ ಹೋಗುವ.
ಆ ಏನ್ ಬರ್ತಾ?
ಹಾ ನೀ ಹಂಗ
ಹಾ, ನಾ ಯಾರೋ ಒಂದ್ ಹಿಂದ ಆಡ್ ಹೊಡ್ಕೊಂಡ್ ಬಂದ್ ಬಿಡ್ತೀನಿ ಮನೆ ಮುಂದ.
ಮತ್ತ ಮುದುಕಿ ನೋಡ್ಕಿದ್ದೀನಿ ತಡ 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 ಸಿಕ್ಕಂಗ ಮಾತಾಡಕತ್ತಿ.
ಅಯ್ಯಪ್ಪ, ಇಪ್ಪತ್ ರೂಪಾಯಿ ಇಪ್ಪತ್ ರೂಪಾಯಿ ತತ್ತಿ ಮಾರ್ಕೊತಿರ್ತೀವಿ, ನಿನ್ ಕೋಳಿಗೆ ಪುಡಿ ಹಾಕಿ ಸಾಯ್ ಹೊಡಿತೀನಿ ಅಂತಾಳ.
ವಯವ ಯಾರು ಇವ್ರ ಸಾಯ?
ಹಾ ಈಕಿನ ಏನಾರ ಒಂದೇ ಕೋಳಿ ನುಕ್ಸಾನ್ ಆದ್ರ ಈಕಿನ ಮೇಲೆ ನೋಡು.
ಹಾ ಹಾ ಈಗ ಸಾಯರ ಹೊಡಿಲಿ, ಕಂಪ್ಲೇಂಟ್ ಕೊಡುನು.
ಹಾ
ಹಾ ಅದನ್ನೇನ್ ಹೇಳುದ ಬೇಡ ಇವ್ರಿಗೆ, ಇವ್ರ ಮ್ಯಾಗ ನೋಡೇ ಬಿಡುನು. ಏನ್ ಕೋಳಿ ಪಾಳಿ ಕಟ್ಟುದು ಮಾಡುದು ಕಟ್ಟುದೈತೇನು ಕೋಳಿ?
ಅಲ್ಲಪ್ಪ ತಗೊಳ್ಳಿ, ಹೊಡ್ಕೊಂತಾನ ಹಾಕಿ ಒಯ್ದು ಹೊಡ್ಕೊಂಡ್ ಹೋಗ.
ಹಾ ಹಾ ಪರ್ಸೆಂಟ್ ಅದನ್ನ ಇದನ್ನ ಹೇಳ್ಬೇಕೀಗ.
ಹಾ, ಮತ್ ನನ್ ಜಾಗ ಬಿಟ್ಟು ನನ್ಗ ಟಬರ್ ಮಾಡ್ತೀರಿ?
ಹಾ ಏನ್ ಮಾಡ್ತಾರ ನೋಡುನು.
ಕಂಪ್ಲೇಂಟ್ ಕೊಡ್ತಾನಂತ ಕಂಪ್ಲೇಂಟ್.
ಹೌದು ಮತ್ತೆ ಏನ್ ಕಂಪ್ಲೇಂಟ್ ಕೊಡ್ಲಾರ್ದ ಏನ್ ಮಾಡ್ತಾರ ನಿಮ್ಗ?
ನಾಟಕ ಮಾಡ್ತೇನೆ ಇಲ್ಲಿ?
ಒಂದ ಸಾವಿರ ಹೊಡಿ ಅವ್ನ ಹೇಳ್ತ ನಿಮ್ಗ ಹಾಗೆ ಹೊಡಿಲಿ.
ಕರ್ಲಿ ನನ್ ಮಗನ, ನನ್ ಮಗನ ಕರ್ತೀನಿ ಅಂದ್ರು. ಹಾ, ನಾ ಮುದುಕಿ ಕೂಡ ಬಾಯ್ ಮಾಡಿದ್ ಗಂಡ ಸೋಡೆ ಬಂದಿ, ನನ್ ಕೂಡ ಬಾಯ್ ಮಾಡಕ್ ಬಂದಿ.
ಹಾ ಹೌದು ಮತ್ತೆ ಮುದುಕಿ ನಮ್ಮ ವಯಸ್ಸಾಗೈತೆ, ಹೊಡಿದು
ನಮ್ಮ ಮನೆಗೆ ಯಾರು ಇರ್ತದ ಏನ? ನಿಂದ್ರ ನನ್ ಮಗ ಬರ್ತಾನ ನಿಂದ್ರ. ಈಗ ನೋಡಕತ್ತೀನಿ ಹ್ಯಾಂಗ್ ಮಾಡಿಸ್ತೀನಿ.
ಏನ್ ಅವೇನ್ ಬಂದ್ ನಮ್ಗೆ ಬರ್ಲಿ ಅವ ಮೊಮ್ಮಗ ಯಾವ ಬರ್ತಾನ.
ಹೆಂಗ್ಸರ್ ಹೆಂಗ್ಸರ್ ಜಗಳ ಮಾಡಿದ್ರ ನೀ ಯಾಕೆ ಹಡ್ದಾಕ್ ಬಂದಿಲ್ಲ ಸತ್ತಾರಕ?
ಹಾ ಏ ಮಗಳ ಹಚ್ಚಿ ಮಗನೇ ನಿಂದೇನು ಒಲೆ? ಆ
ಎತ್ತ ಬಿಡ ಇವನ. ಹೆಂಗ ಬಂದಾನ?
ನಿಮ್ಮ ಅವ್ವ ಹೇಳಕ್ ಬರ ಹಾ
ಒಂದು ಬಾಳ ಆಗತ್ತಮ್ಮ ಇವನ್ ತಿಂಡಿ, ಅಡ್ಡಾಡಿ ಓಡಿ ಬಂದ ಬಿಡ್ತಾನ ಇವ ಹೆಂಗಸರಾಗ ಬುಡ್ಬುಡು ಅಂತ.
ನೀ ಹೂ ನೀ ಹೂ ಅನ್ಬೇಕಾದ್ರೆ ಇವನ್ ಹಿಂಗ್ ಎಷ್ಟು ಚೆನ್ನಾಗಿತ್ತು ನೋಡಿ ಇವ್ನ ಇಕ್ಕರ್ಜಿ ಹೋಗ್ತೀನಿ.
ಹೋಗ ಹೋಗ
ಏನ್ ಹೋಗ್ಬಿಡ್ತಾವ ಬರ್ತೀನಿ ಮಾತ ಕುತ್ಕಿರಿ
ಕಂಪ್ಲೇಂಟ್ ಮಾಡ್ತೀನಿ ಮ್ಯಾಗ
ಕಂಪ್ಲೇಂಟ್ ಮಾಡ್ತಿ
ನೋಡ್ಬೇಕಾದ್ರೆ ನೀನು ಕಂಪ್ಲೇಂಟ್ ಏನ್ ಮಾಡ್ತಿ ಮಾಡ ನಡಿ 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 ನೋಡ ಮಾಡ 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 ಕಂಪ್ಲೇಂಟ್ ಮಾತಾಡ ಮುಗಿತೆ ನೋಡಿ ಹೋಗ್ತಿ.
ಹಾ ಕಂಪ್ಲೇಂಟ್ ನಡಿಬೇಕು. ಕಂಪ್ಲೇಂಟ್ ಮಾಡು ನಡಿ ಹೋಗುಣ. ಮಾತು ಮಾತ ಮಾಡಕತ್ತಾರ ಹೋಗಲೆ ಯಾ ನನ್ನ
ಏನ್ ಮಾಡ್ತಿ? ಏನ್ ಮಾಡ್ತಿ? ಏನ್ ಏನ್ ಏನ್
ಏನ್
ಕೋಳಿ ಸಾಕಿನ ಕೋಳಿ ಸಾಕಿನ ಅಂತ ಬರ್ತಾನೆ. ಹೆಂಗ ಕೋಳಿ ಮರ್ಯಾವ ಕೋಳಿ ಕೋಳಿ ಒಳಗಿನ ತತ್ತಿ ತತ್ತಿಯನ್ನ ಗುಂಡಿಗೆ ನನ್ನ ಕಣ್ಣು ನೋಡಿ ಹೆಂಗ ಕಾಣ್ತಾವ.
ಹೋಗ್ಯಪ್ಪ ಸಾಕ್ ದಣ್ದಿ. ಹಾ ಇನ್ನು ಮ್ಯಾಗ ಕೋಳಿ ಬಿಡಂಗಿಲ್ಲ ನೋಡು, ತಿರ್ಕೊಂಡ್ ಹೋಗಿ ನಾ ಕಡೆ.
ನಾವು
ಕೋಳಿ ತಿರ್ಕೊಂಡು ಹೋಗಿ
ಯವ್ವ ನಾವು ಇವ್ರ ಬಾ ತಿಂಡಿನ ಆಗೈತಿ,
ಏ ತಿಂಡಿ
ನಿಂದು ಬಾಳ ಇದಾಗದ ಹೇಳು ನೋಡಮ್ಮ
ಇವ್ರದು
ತಿಂಡಿ ಪಂಡಿ
ಇರು.
ಇವ್ರದ್ದು ಬಾ ತಿಂಡಿನ ಆಗೈತಿ.
ಮಾತಾಡಬೇಡಿ.
ಕಂಪ್ಲೇಂಟ್ ಕೊಡಕ್ ಹೋಗು ನಡಿ ನಾವು.
ಹೋರ್ ಕೊಡು ಹೋಗ್ರಿ.
ಆಕ
ಏನ್ ಅಂಜಿಕೆ ಹೇಳ್ತಾರ ಏನ?
ನಡಿ ಕಂಪ್ಲೇಂಟ್ ಕೊಟ್ಟು
ಇರ ಅವ್ರ ಹಂಗೆ ಮನ್ಯಾಗ ಬಾ.
ಅಂಜಿಕೆ ಹೇಳ್ತಾರ ಕಂಪ್ಲೇಂಟ್.
ನಾಲ್ಕು ಮಂದಿ ಮ್ಯಾಗ ಕಂಪ್ಲೇಂಟ್ ಕೊಡ್ತಾರೆ.
ಏ ಹರ ಪಟ್ ಅಂತ್ಕೊಳ
ಮನೆ
ಏನ್ರ ಆಗ್ಲಿ
ಹೋಗ ಹೋಗ
ಅವ್ ಹಂಗೆ ಕೋಳಿ ಲೊಟ್ಟೆ ನಾಳೆ ನಿಮ್ಮ ದೂಲ ನೋಡು.
ನಿಮ್ಮನ್ನ
ಅಯ್ಯಪ್ಪ ಯಪ್ಪ ಎತ್ತಿ
ಕಂಪ್ಲೇಂಟ್ ಕಂಪ್ಲೇಂಟ್ ಅಂತ ಕಂಪ್ಲೇಂಟ್ ಕೊಡ್ತಾನ. ಕಂಪ್ಲೇಂಟ್ ಏನ್ ಮಾಡ್ತೈತಿ ಮಾಡ್ತಾ ಹೋಗ.
ಹೋರ್ ಚೆನ್ನಾಗಿರಿ.
ಕಂಪ್ಲೇಂಟ್ ಕೊಡ್ತೀನಿ ಅಂದ್ಯಲ್ಲ, ಹೋಗ ನೀ ಏನ್ ಮಾಡ್ಕೊತಿ ಮಾಡ್ಕೋ ನೋಡೋಣತ್ತ.
ಬಾಯಪ್ಪ ಬಾ
ಕಂಪ್ಲೇಂಟ್ ಕೊಡ್ತೀನಿ ನೋಡಿ. ನನ್ ಕೋಳಿಗೆ ಏನ್ರ ಆಗ್ಲಿ, ಒಂದ
ಬಾ
ಮಾಡ್ತೇ ನೋಡಿ ಇವತ್ತು ಇವತ್ತು
ಒಂದ ಒಂದ್ ಒಂದ ಕೋಳಿ ಏನ್ರ ಆಗ್ಲಿ ಕಂಪ್ಲೇಂಟ್ ಕೊಟ್ ಕೊಟ್ಟ ಬಿಟ್ಟು ನಿಮ್ ಮ್ಯಾಗ
ಇಲ್ಲ ಬಾ
ಏ ಹೋಗಪ್ಪ ಹೋಗ
ಇಲ್ಲ ಬಾ.
ಹರ್ಕೋತೀರಿ ಹರ್ಕೋರಿ ನನ್ನ.
ಹೋಗ ಮುಚ್ಕೊಂಡ್ ಹೋಗ.
ಹಾ ನಡಿ
ಇಲ್ಲ ಬಡವಣ
ಅಂದ್ರೆ ಹೋಗಿ
ನಡಿ ಕಂಪ್ಲೇಂಟ್ ಕೊಡು ನಡಿ. ನಾವು ಒಂದ
ಪುಡಿ ಉಗ್ಗಿ
ಹೋಗಿ ಏನ್ ಮಾಡ್ಕೋ
ಒಂದ ಕೋಳಿ ಏನ್ರ ಆಗ್ಲಿ
ಆ ಹೋಗ್ರಿ ಮುಚ್ಕೊಂಡ್ ಹೋಗ.
ಇವತ್ತು ಕೋಳಿ ಸಾಯಿ ಹೊಡೆದ
ಹೋಗಿ ಏನ್ ಮಾಡ್ಕೊತಿ ಮಾಡ್ಕೋ ಹೋಗಿ.
ಅದ ಕುಡಿ ಹೋಗ್ತೀರ ಏನ್ ಮಾಡ್ತೀರಿ?
ಬರಪ್ಪ.
ಒಂದ ಕೋಳಿ
ಏನು ಹೊಕ್ಕೇನ ಇಲ್ಲ, ಏನ್ ಕೇಳಲ್ಲ, ಮುಚ್ಕೊಂಡ್ ಹೋಗಿ ಹೋಗ.
ಹಾ ಮೊದಲ ಅವ್ರು
ಮತ್ತ ಬಿಟ್ಟನ ಯಾಕ
ಹೋತಾರ.
ಕಂಪ್ಲೇಂಟ್ ಕೊಟ್ಟ ಬರ್ತೀನಿ.
ಬಿಗಿಸೋಣ ಅದು
ಹಾ
ಮನಸ್ ಮಾಡಿದ್ರೆ ನಿನ್ನೂ ಚಂದ
ನಾಟಕ ಮಾಡ್ತೇನೆ ನಾನು ಹೊಡ್ತಾನೆ ದಿಮಾಕ. ಕೊಟ್ರ ಕುಣ್ದ್ಯಾಡಿ, ಕೊಟ್ರ ಕುಣ್ದ್ಯಾಡಿ ಕುಣ್ದ್ಯಾಡಿ.
ನಿನ್ನೂ ನಿನ್ನೂ ಚಂದ ತುಳಿತೀನಿ ಹೋಗಿ ಏನ್ ಮಾಡ್ತಿ ಮಾಡ್ಕೋ ಹೋಗಿ. ನಿನ್ನೂ ನಿನ್ನೂ ರುಂಡ ತಿರ್ಗಿಸ್ ಕೇಸ್ ಲಗತಾ ಕೊಡ್ತೀನಿ ಹೋಗಿ. ಕಂಪ್ಲೇಂಟ್ ಕೊಡ್ತಾನಂತ ಹೋಗಿ. ಇಂತ ಕಂಪ್ಲೇಂಟ್ ಕೊಡೋ ರಗಡ್ ಮಂದಿ ಯಾರು ನೋಡಿ ನಾ ಹೋಗಿ.
ಯಾಕೆ ಜಗಳ ಎಲ್ಲಾರು ಬಿಟ್ಟು ಜಗಳ ಮಾಡ್ತಿಲ್ಲ?
ಯಾಕ ಯಾಕ ಬಡಾಕತ್ತೀರಿ?
ಯಾಕ್ರಿ ಜಗಳ ಮಾಡಾಕತ್ತಿರಲ್ಲ? ಯಾರು ಮಾಡಕ್ಕೆ
ಮತ್ ಏನ್ ಮಾಡೋಣಪ್ಪ?
ಹಾ ಏ-
ಓ ಕೋಳಿ ತಂದ್ ಕೇಸ್ ಬಿಟ್ಟಾರ ಇಲ್ಲಿ ನಮ್ ಜಾಗ ಒಟ್ಟು ಕೆದರದ್ ನೋಡಲ್ಲ ಹೆಂಗ್ ಮಾಡ್ಯಾವ.
ಒಬ್ರು ಕೂಡ ಇಪ್ಪತ್ತು ಮಂದಿ ಜಗಳ ಎಲ್ಲಾರು ಬಿಟ್ಟು ಜಗಳಕ್ಕ ಬೀಳ್ತಾರ ತಳ್ಳಿಗೆ ಏನ್ ಹೇಳ್
ಆ, ನೀನ
ನೀವೊಬ್ಬ ನೀವೊಬ್ಬ ಕಮ್ಮಿ ಇದ್ದಿದ್ದೇನ?
ಅವ್ ಕೋಚ್ ಅಡ್ಡಾಡ್ತಾವ ಮತ್ತ ಅವ್ರ
ಆ
ಅಲ್ಲ, ಈಗ ಓಣ್ಯಾಗ ನಾಯಿ ಬೆಕ್ಕ ಕೋಳಿ ಯಾರು ಸಾಕಾಗಿಲ್ಲ.
ಇದು ಮಾಡ್ತಾರ, ಕಟ್ಟಿ ಮಾಡ್ತಾರ ಏನೋ ಅಡ್ಡಾಡ ಮತ್ತೆ ಓಣ್ಯಾಗ ಬರೋವೇ ಅವು.
ನಿಮ್ಮಂತಾರ ಇದ್ದಲ್ಲೇ ನಮ್ ಓಣ್ಯಾಗ ಕೋಳಿ ನಾಯಿ ಸಾಕೋದ್ ಬಿಟ್ಟಾರ ಈಗ. ಅಲ್ಲ, ಪುಣ್ಯದ ಕಿತ್ತಂಗದಿ,
ಹೌದ, ಯಾರಿಗ್ ಕೇಳಿ ಸಾಕ್ತೀರಿ ನೀವು? ನಾಯಿ ನಮ್ಮನ್ನ ಕೇಳಿ ಸಾಕ್ತೀರಿ ಏನು?
ಯಾರು ಕೇಳ್ತಾರ? ಅಡ್ಡಾಡ್ತಾವ
ನಿಮ್
ಪುಣ್ಯದ ಅಕ್ಕದಿ
ಬರ್ತಾವ ಅಡ್ಡಾಡಿ
ನಾಯಿ ಸಾಕಿರ್ತೀರಿ, ನಿಮ್ ಕೋಳಿ ಸಾಕೊಂಡಿರ್ತೀರಿ, ಅಲ್ಲೇ ನಿಮ್ ಮನೆ ಮುಂದ್ ಸಾಕೋರಿ.
ಏನ ಮನುಷ್ಯರಿಗೆ ಹೇಳ್ದಂಗ ಹೇಳ್ತಲ್ಲ.
ಯಾರು ಹೇಳಕ್ ಅವ್ರಿಗೆ ತಗರಿ
ಆ
ನಮ್ಮ ಮನೆ ಮುಂದ್ ಸಾಕ್, ನಮ್ಮ ಮನೆ ಮುಂದ್ ಬಿಡಾಕತ್ತೆ ಸಾಕಿರ್ತೀರಿ ಏನು?
ಬೀಳ್ತದ. ಬರ್ತಾವ.
ಅವ್ ಮೂಕ್ ಜನವಾರ ಅವು.
ಅವನ್ ಅಲ್ಲೇ ನಿಮ್ ಮನೆ ಮುಂದೆ ಮೂಕ್ ಜನರು ಇದ್ರ ನಮಗೇನು ಸಂಬಂಧ ಇಲ್ಲ.
ಯಾ ಅಯ್ಯ, ನೀನ ಬೇಸಿದ್ದಂಗ ಅದಿದಿ, ಬಾ ಪುಣ್ಯದಾನ ಇದ್ದಂಗ ಅದಿ ನೀನು ಒಬ್ಬ.
ಅಲ್ಲೇ ನೀವು ಕಟ್ಕೊ ಹೋಗ್ರಿ ನೀವು. ನಿಮ್ಮ ನಾಯಿ ನಿಮ್ ಕೋಳಿ ಅಲ್ಲೇ ನಿಮ್ ಮನೆ ಮುಂದ್ ಸಾಕೋಬೇಕು ನೀವು.
ಅಯ್ಯ,
ಯಾಕ ಯಾಕ ನಮ್ ನಮಗಾಗಿ ಸಾಕಿರಿ ನೀವು ಕೋಳಿ ಕೋಳಿ ನಾಯಿ?
ಹಾ, ಈಗ ನಿನ್ನ ಮನ್ಯಾಗ ಏನ್ ಅಂತಂದ್ರ ನೀನ್ ಉಂಡಿಗೆ ಸಾಕಿರ್ತೇನೆ, ನೀನು ತರಂಗ ಇಲ್ಲ ನೀನು.
ಆ ಏನ್ ತಂದಿ ನಾವು ತಂದ್ರ ನಮ್ಮ ಮನೆ ಮುಂದೆ ಹಿಂಗ ದಡ್ಡಿ ಮಾಡ್ಕೋತಿ, ಒಂದ್ ಜಾಳಿಗೆ ತರ್ತಿ, ಜಾಳಿಗೆ ತಂದ್ ಒಳಗ್ ಕಾಯಿ ಹಾಕಿ ಮೇಸ್ತಿ.
ಏನ್ ಏನ್ ತಂದೆ? ಅಯ್ಯ, ಬೇಸ್ ಮಾಡ್ಕೊತೀನಿ. ಅದೇ
ನಿಮ್ಗತೆ ಇಲ್ಲೆಲ್ಲ ಊರ್ ಓಣ್ಯಾಗ ಬಿಟ್ಟು ಮೇಸ್ತಾರ ಅಂದ್ಯಾರ?
ಇಲ್ಲ, ನಿನ್ನಂತಾರ ಇದ್ರ ಉದ್ದಾರ ಅಕ್ಕಾರ.
ಹ್ಮ್, ಇಲ್ಲ ನಿಮ್ಮಂತಾರ ಇದ್ರ ಉದ್ದಾರ ಅಕ್ಕಾರ.
ಇಲ್ಲ, ಪುಣ್ಯದ ಇದ್ದಂಗದಿ, ಬರೀ ದಾನ ಧರ್ಮ ಮಾಡ
ಏ ಹೆಂಗ ಕೊಟ್ ಹಾಕ್ ಮಾರ. ಈಗ ಇಟ್ಟು ತನ ನಿಮ್ಮ ಅಣ್ಣನ್ ತಾತ ಈಗ ನೀ ಬಂದ್ಯಾರ?
ಕಣ್ಕಣಾರ್ ಕೂಡ ಬರೀ ತಗಲಿಗೆ ಬೀಳ್ತಾಳ.
ಹೋಗ್ಯಾನ ನೋಡವ ಅವ ನಿಮ್ಮ ಅಣ್ಣ, ನಿಮ್ಮ ಅಣ್ಣ ಹೋಗ್ಯಾನ ನೋಡು ಕಂಪ್ಲೇಂಟ್ ಕೊಡಾಕ. ಹೋಗ ಇಲ್ಲ ನಿಂತಿ?
ನೀ ಯಾಕೆ ನಿಂತಿ? ನಿನ್ನೂ ಲುಂಗಿ ಸುತ್ತ ಬರಲ್ಲ ಹೋಗಿ ನಿನ್ನ ಮಾಡಿಲ್ಲ.
ಹಾ, ಬಡ್ತಿದಿ.
ಹಾ, ಎಷ್ಟ್ ಹೋದ ನಿನ್ನಪ್ಪ ರಾಡ್ಯಾಗ?
ಲುಂಗಿಯಲ್ಲಿ
ಯಾಕ ಓಣ್ಯಾಗ ಜಗಳ ಸಿಕ್ಕಿಲ್ಲ ನಿಮಗ? ಏಯ್
ಹಾ,
ತಲೆ ಮ್ಯಾಗ ಕೇಳಿಸ್ತಿಲ್ಲ.
ಏ ಯಾಕೋಲೆ ಓಣ್ಯಾಗ ಜಗಳ ಸಿಕ್ಕಿಲ್ಲ ನಿಮಗ?
ಏ ಯಾರನ್ ಕೆಲ್ಸ ಹಾಕಿ ನೀವು?
ನಿನಗ ನೀನು ಸಿಕ್ಕಿಲ್ಲ ನನ್ ಜಗಳ ಬಂದಿಲ್ಲ ಬೋರ್ದಲ್ಲಿ ಮಾಡ್ಕೊಂಡು
ಕೆಲ್ಸ ಹಾಕಿ ಕೋಳಿ ಕೋಳಿ ಸಾಕಿ ನಾಯಿ ಸಾಕಿ
ಅಲ್ಲ, ಮಾನ ಮರ್ಯಾದ್ರ ಐತಿ ನಿನಗ?
ಆ ಜಗಳ ಜಗಳ
ನಿನಗ ನಿನ ಮಾನವರ ಯಾವ್ದ?
ಅದ್ರ
ಆ ನೀನ ನೀ ಯಾಕ್ ತಳಗಿಳ್ತಿ?
ಎಲ್ಲರ ಜೋಡಿ ತಗಲಿಗೆ ಬೀಳ್ತೀರಿ.
ನಿಂದೇನದ ಇಲ್ಲಿ?
ಎಲ್ಲದ್ರಾಗ ಒಂದ್ ಬೆಕ್ ಬಂದ್ರ ನಿಂದ್ರ ತಾಳ, ಒಂದ್ ಕೋಳಿ ಬಂದ್ರ ನಿಂದ್ರ ತಾಳಕಿ.
ಆ ಹೌದು, ನಮ್ಮ ಜಾಗದಾಗ ಬಿಡಬಾರ್ದು.
ಜಾಗ ಇದು ಬಡ್ಕೋ.
ಏನ್ ಬರ್ಕೋ? ಯಾಕ ನಮ್ಮ ಇಷ್ಟ.
ಕಡ್ಡಿ ಕಡ್ಡಿ ಬಿಡ್ಕೋ.
ಏ, ನಮ್ಮ ಇಷ್ಟ ಅದು.
ನಿನಗ ಜಗಳ ಸಿಕ್ಕಿಲ್ಲ, ಇದ್ರ ಜೋಡಿ ಎದಕ್ ತಳಿಗ್ ಬಿದ್ರ ನಡ್ರಿ ನೀವು ಅವರೇ ಅದಿರಿ.
ಏನಿನಪ್ಪ, ಎಲ್ಲ ಒಂದ್ ಒಂದ್ ಬೆಕ್ ಬರ್ಲಿ, ಒಂದ್ ನಾಯಿ ಬರ್ಲಿ, ಎಲ್ಲದಕ್ಕ ಬಂದ ಬಿಡ್ತಾಳ.
ಏನ್ ಮಾಡ್ತಾರೆ ಮತ್ತೆ ಹೇಳಕ್ ಬಂದ ಹುಡುಗರು ಹುಚ್ಚ ಐತಾವ, ಅದಕ್ಕೂ ಜಗಳ.
ಇರ್ಲತ್ತ.
ಹುಚ್ಚಿ ಯಾಕಾಯ್ತ?
ಮೊದಲ
ಆ ಯಾಕ ಆ?
ಹೌದು, ನಿಮ್ ಜಾಗದಾಗ ನೀವು ಹೊಯ್ಕೋಬೇಕು.
ನೋಡ ಹುಡುಗರು ಸಣ್ಣ ಅದಾವ.
ನಿಮ್ ನಿಮ್ ಜಾಗ ಇಲ್ಲನ? ನಮ್ ಜಾಗದಾಗ ಹುಚ್ಚಿ ಒಯ್ದು ಏಲುದು, ಕೋಳಿ ಬಿಡೋದು,
ಏನ್ ಜಾಗ
ಕಂಪೇರ್ ಮಾಡಿ
ಇಲ್ಲೇ ಹೇಳೋದು, ನಮ್ ಜಾಗ ಐತಿದು.
ಗೌರ್ಮೆಂಟ್
ಏನ್ ಜಾಗ?
ಆ ಗೋರ್ಮೆಂಟ್ ಯಾಕ್ ಸಟ್ಟ ಅದ?
ಜಾಗ ನಾವು
ಉತ್ತಾರಿ ತೋರ್ಸ್ಲೇನ ಮಗನ?
ತೋರಿಸ್ತೀವಿ ಉತಾರಿ.
ಅಯ್ಯೋ, ತೋರಿಸಿ ಉತ್ತಾರಿ ಅಂತರ್ಕಿ ಪತ್ತಿ ಬಲಿ ಹಾಕ್, ಯಾರು ಬರಂಗಿಲ್ಲ ನಿನ್ ಜಾಗದಾಗ.
ರೊಕ್ಕ ಕೊಟ್ಟು ಹಿಡ್ದೇನು? ಸುಮ್ಮ ಪಂಚಾಯತ್ ಕೊಟ್ಟಾರ ಎಲ್ಲ ಇರಾಕ
ಹೆಚ್ಚಿಗೆ ಮಾತಾಡ್ಬೇಡ ನೀನು, ಹೇಳ್ತೀನಿ.
ನೋಡಿರ ಎಲ್ಲ ಬರೀ ಹಿಂಗ ಮಾತಾಡ.
ಹಾ,
ನಂದು ಉತಾರಿ ಜಾಗದ ಉತಾರಿ ತೋರ್ಸ್ಲ ಮಗನ? ಗುಂಡಿ ಕಡಿತದ ಸಣ್ಣಗ.
ತೋರಿಸ್ತೀವಿ.
ಆಯ್ತು ಉತ್ತಾರಿ.
ಹಾ,
ಉತಾರಿ.
ದರ್ವಾದಕ್ಕೂ ಬಂದೇ ಬಿಡ್ತಾವ, ದರ್ವಾದಕ್ಕೂ ಬಂದೇ ಬಿಡ್ತಾವ.
ಉತ್ತಾರಿ ಎಲ್ಲ
ತೋರ್ಸು, ನಿಮ್ದು ತೋರ್ಸು, ನಮ್ದು ಜಾಗದ ಉತಾರಿ ತೋರಿಸ್ತೀನಿ. ಬಾ ನೋಡಿ ಪಂಚಾಯತಿ ಹೋಗೋಣ.
ಅದೇ ಗೌರ್ಮೆಂಟ್ ದವ್ರ ಪುಣ್ಯದವ್ರ ಹಾಕ್ಯಾರ ಅದ್ರ ಕಲಿ ಹೇಳೋದು.
ನಡಿ ಬಂದೆ ಅಂತ ಪಂಚಾಯ್ತಿ. ಕೋಳಿ ಹೋದ್ರ ತಗಲಿ ಬರ್ತಾಳ.
ನೀ ಕಲಿ, ನೆಟ್ಟಗ್ ಮಾತಾಡೋದ್ ಕಲಿ,
ಹಾ, ತೆಗಿನಿ ಕಣ್ಣ ಚುಚ್ಚಿ ಅದನ್ನ.
ನೆಟ್ಟಗ್ ಮಾತಾಡೋದ್ ಕಲಿ ಅಂದಾರ.
ಹಾ, ನೀ ಮುದಿಕಾಗಿ.
ಚುಚ್ಚಬೇ ಚುಚ್ಚಬೇ ಹಂಗ ಚುಚ್ಚಬೇ ಚುಚ್ಚ ಅವ್ನು ಯಾವನಿಗೆ ಗೊತ್ತಾಕದ ಅವ್ನಿಗೆ ಅದು ಚೆನ್ನಾಗಿ
ಹಾ
ಮುದುಕಾಗಿದೆ ಬುದ್ಧಿಯಾರ ಎಲ್ಲಿಟ್ಟಾಳೆ ಯಾರಿಗ್ ಗೊತ್ತಿ?
ಹಾ.
ಹಾ, ನೀ ಮುದುಕಿ ಆಗುದೇ ಇಲ್ಲ, ಹಂಗೆ ಇರ್ತಿ ಹರದಕ್ಕಿ.
ಇಲ್ಲ, ನಿನಗತ್ತಿನ ಮಾಡಂಗಿಲ್ಲ ನಾವು, ನಿನಗತ್ತೆ
ಹಾ,
ಏ ನಡಿ ನಡಿ, ಅದ್ರ ಜೋಡಿ ಏನ್ ಕತಿ ಕಟ್ಟಿ ನಡಿ ನಡಿ ಬಾ ನಡಿ.
ಮಾಡಂಗಿಲ್ಲ.
ಪಚ್ಚಂತ ಅಲ್ಲ ಪಚ್ಚಂತ ಪಚ್ಚಂತ.